ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. Brahmini Anjali ಚಾನಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ, ಗೋಚಾರ ಫಲದಲ್ಲಿ ಈ ಒಂದು ರಾಹುಕೇತುಗಳ ಸಂಚಾರ ಇದೆಯಲ್ಲ, ರಾಹುಕೇತುಗಳ ಸಂಚಾರ ಕನ್ಯಾ ರಾಶಿಯ ಮೇಲೆ ಏನೆಲ್ಲ ಪರಿಣಾಮಗಳು ಉಂಟಾಗುತ್ತೆ ನೋಡ್ತಾ ಹೋಗೋಣ. ಕನ್ಯಾ ರಾಶಿಯವರು ಕಾಯ್ತಾ ಇರ್ತಾರೆ, ನನ್ನ ಒಂದು ರಾಶಿಯ ಮೇಲೆ ಈ ರಾಹುಕೇತುಗಳ ಸಂಚಾರ ಏನೆಲ್ಲ ಪರಿಣಾಮ ಮಾಡ್ತಾ ಇರ್ಬೋದು, ಕೆಟ್ಟದನ್ನ ಕೊಡ್ತಾ ಇದೆಯಾ ಏನಪ್ಪಾ ಅನ್ನೋದು ಚಿಂತೆ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಏನೆಲ್ಲ ಇದೆ ನೋಡ್ತಾ ಹೋಗೋಣ. ನೋಡಿ, ಕನ್ಯಾ ರಾಶಿಗೆ ಆಲ್ರೆಡಿ 7 ಅಂದ್ರೆ 7ನೇ ಮನೆಯಲ್ಲಿ ಶನಿ ಟ್ರಾನ್ಸಿಟ್ ಆಗೋಗಿದೆ. 7ನೇ ಮನೆ ಶನಿ ಆಲ್ರೆಡಿ ಇದ್ದಾನೆ, ಸಪ್ತಮದಲ್ಲಿ ಶನಿ ಇದ್ದಾನೆ. ಜೊತೆಗೆ ನಿಮಗೆ ಗುರು ಹತ್ರಲ್ಲಿ ಬರ್ತಾ ಇದ್ದಾನೆ. ಉದ್ಯೋಗದಲ್ಲಿ ಗುರು ಖಂಡಿತ ನಿಮಗೆ ಉದ್ಯೋಗದಲ್ಲಿ ಏನಾರ ಪ್ರಮೋಷನ್ ಬೇಕು, ವರ್ಗಾವಣೆ ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತ ವರ್ಷ ವರ್ಗಾವಣೆ ಹಾಕ್ತೀರಾ. ಆದ್ರೆ ಒಂದೇನು ಅಂತ ಅಂದ್ರೆ, ದಿಢೀರಂತ ವರ್ಗಾವಣೆ ಆಗೋದ್ರಿಂದ ಏನ್ ಈ ಪರಿಸರಕ್ಕೆ ಹೊಂದ್ಕೊಂಡ್ಬಿಟ್ಟಿರ್ತಲ್ಲ ವೀಕ್ಷಕರೇ, ಆ ಪರಿಸರದಿಂದ ಹೊಸ ಪರಿಸರಕ್ಕೆ ಹೋದಾಗ ಏನಪ್ಪಾ ಮಾಡೋದು, ಹೊಸ ಪರಿಸರ ಅಡ್ಜಸ್ಟ್ ಆಗ್ತಿಲ್ವಲ್ಲ, ಹೊಸ ಜನ ಅಡ್ಜಸ್ಟ್ ಆಗ್ತಿಲ್ಲ, ಹೊಸದಾಗಿ ಕೆಲಸ ಮಾಡುವಂತಹ ಒಂದು ನನ್ನ ಜೊತೆ ಕೆಲಸ ಮಾಡುವಂತ ಕೊಲೀಗ್ಸ್ಗಳಾಗಿರ್ಬೋದು ಸಹಕರಿಸ್ತಿಲ್ವಲ್ಲ, ಇವರೆಲ್ಲ ಹೊಸಬ್ರು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋ ಟೆನ್ಷನ್ ನಿಮ್ಗೆ ಇರುತ್ತೆ. ಅನ್ನೋದೊಂದು ಬಿಟ್ರೆ ನೀವು ಅನ್ಕೊಂಡಿದ್ ಕಡೆ ವರ್ಗಾವಣೆ ಆಗುವಂಥದ್ದು, ಅಥವಾ ನೀವು ಅನ್ಕೊಳ್ದೆ ಇರೋ ಕಡೆನೂ ಕೂಡ ವರ್ಗಾವಣೆ ಆಗುವಂಥದ್ದು, ದಿಢೀರ್ ದಿಢೀರ್ ವರ್ಗಾವಣೆ ಲೆಟರ್ಗಳು, ಅಥವಾ ನಿಮ್ಮ ಮನೆಯನ್ನ ಬದಲಾಯಿಸುವಂಥದ್ದು, ಇವೆಲ್ಲವೂ ಕೂಡ ಹತ್ತನೇ ಮನೇಲಿ ಗುರು ಇರೋದ್ರಿಂದ ಆಗ್ಬಿಡುತ್ತೆ. ಆದ್ರೆ ಸಪ್ತಮಕ್ಕೆ ಶನಿ ಇರೋದ್ರಿಂದ ಸಪ್ತಮದಲ್ಲಿ ಇದ್ದಂತಹ ರಾಹು ಕೂಡ ಇವಾಗ ಬದಲಾವಣೆ ಆಗ್ತಾ ಇದ್ದಾನೆ. ಇದೇ ಒಂದು ಮೇ ತಿಂಗಳು 20ನೇ ತಾರೀಕಿಗೆ 6ನೇ ಮನೆಗೆ ರಾಹು ಬರ್ತಾ ಇದ್ದಾನೆ. ಇಲ್ಲಿ ನೀವು ಶತ್ರುಗಳನ್ನ ಜಯಿಸುವಂತ ಟೈಮು. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಹಿಂದೆ ಯಾರೆಲ್ಲ ನಿಮ್ಗೆ ತೊಂದರೆ ಕೊಡ್ತಾ ಇದ್ರಲ್ವಾ, ಈ ಕನ್ಯಾ ರಾಶಿಯವ್ರು ಹಾಳಾಗೋಗ್ಲಿ, ಕನ್ಯಾ ರಾಶಿಯವ್ರಿಗೆ ಹಿಂಗಾಗ್ಲಿ ಹಂಗಾಗ್ಲಿ, ಅಥವಾ ಕನ್ಯಾ ರಾಶಿ ಮೇಲೆ ಮಾಟ ಮಂತ್ರ ಮಾಡೋಣ, ಅವ್ನು ಸರಿ ಇಲ್ಲ, ಹಿಂಗೆ ಆ ತರ ಇಲ್ಲ ಅನ್ನೋರಿಗೆಲ್ಲ ಈ ವರ್ಷ ಧರ್ಮ ಕರ್ಮಾಧಿಪತಿ ಶನಿ ಧರ್ಮದ ಮನೇಲಿದ್ದಾನೆ. ಒಂದು ತಿಳ್ಕೊಳ್ಳಿ ವೀಕ್ಷಕರೇ, ಈ ಒಂದು ಕನ್ಯಾ ರಾಶಿ ವ್ಯಕ್ತಿಗಳು ಯಾರೇ ಇರ್ಬೋದು, ಅವ್ರು ಕೆಟ್ಟದನ್ನ ಬಯಸಿರ್ತಿರಲ್ಲ, ನಿಮಗೆಲ್ಲ ರಿಟರ್ನ್ ಆಗುವಂತ ಟೈಮು. ಏನೇ ಕೆಟ್ಟದನ್ನು ಮಾಡಿದ್ರು ಕೂಡ ಈ ಧರ್ಮ ಕರ್ಮಾಧಿಪತಿಯಾದಂತಹ ಶನಿ ನಿಮಗೆ ರಿಟರ್ನ್ ಕೊಡ್ತಾ ಹೋಗ್ತಾನೆ. ಮಾಡಿದ್ದನ್ನು ಮಹಾರಾಯಿ ಅನ್ನೋ ತರ ನಿಮಗೆ ವಾಪಸ್ ಕೊಟ್ಟಿಲ್ಲ ಅಂತ ಅಂದ್ರೆ 2.5 ವರ್ಷ ನೋಡ್ತಾ ಬನ್ನಿ. ಕನ್ಯಾ ರಾಶಿಗೆ ಯಾರೆಲ್ಲ ತೊಂದರೆಗಳನ್ನು ಕೊಟ್ಟಿದ್ದೀರಾ, ಕನ್ಯಾ ರಾಶಿಯವರಿಗೆ ಏನಾರೋ ಒಂದು ಆಗ್ಲಿ ಅಂತ ಮಾಡಿರ್ತೀರಾ ನೋಡಿ, ಅದಕ್ಕೆಲ್ಲ ನೀವು ಆನ್ಸರ್ನ ತೆತ್ತಬೇಕಾಗತ್ತೆ. ಹಾಗಾಗಿ ಶತ್ರುಗಳನ್ನ ಜಯಿಸುವಂತಹ ಟೈಮು, ಶತ್ರುಗಳನ್ನ ನಿಗ್ರಹಿಸುವಂತಹ ಟೈಮು ಬಂದಿರೋದ್ರಿಂದ 6ನೇ ಮನೆ ಶತ್ರುಗಳನ್ನ ದಮನ ಮಾಡಾಕ್ತೀರಿ. ಎಲ್ಲೋ ಕನ್ಯಾ ರಾಶಿಯವರು ಹಿಂದೆ ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೆ ಅಪ್ಪ, ತುಂಬಾ ಇಲಾಖೆ ಬುಧಾಧಿಪತಿ ಮಿಥುನ ರಾಶಿಗೆ ಹೇಗೆ ಬುಧಾಧಿಪತಿನೋ ಅದೇ ರೀತಿ ಕನ್ಯಾ ರಾಶಿಗೂ ಬುಧಾಧಿಪತಿ ಆಗಿರೋದ್ರಿಂದ ಸ್ವಲ್ಪ ಎಲ್ಲೋ ಸಾಲಗಳು ಮಾಡ್ಕೊಂಡ್ಬಿಟ್ಟಿದೆ, ಸಾಲಗಳು ತೀರ್ಸ್ಬೇಕು, ಏನ್ ಮಾಡೋದು ಅನ್ನೋರಿಗೆಲ್ಲ ಈ ವರ್ಷ ಖಂಡಿತ ಸಾಲ ತೀರಿಸ್ತಾ ಹೋಗ್ತೀರಿ. ಯಾಕಂದ್ರೆ 6ನೇ ಮನೆ ರಾಹು ಯಾವುದೋ ಒಂದು ವಿಚಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಜೊತೆಗೆ ವರ್ಗಾವಣೆ ಆಗುವಂತ ಪ್ರಮೋಷನ್ ಅಲ್ಲಿ ಹಣವನ್ನ ಬಂದು ಏನೋ ಒಂದು ಕೂಡಿಟ್ಟ ಅಂತ ಹಣ ಇರ್ಬೋದು, ದಿಢೀರಂತ ಯಾವುದೋ ಇನ್ವೆಸ್ಟ್ಮೆಂಟ್ ಮಾಡಿರುವಂತ ದುಡ್ಡು ನಿಮ್ ಕೈ ಬಂದು ಸೇರುವಂಥದ್ದು. ನೋಡಿ, ಯಾವುದೇ ಸಾಲ ತೀರ್ಸ್ಬೇಕಾದ್ರೆ ವೀಕ್ಷಕರೇ, ನಿಮ್ಗೆ ಒಂದು ಮಾರ್ಗ ಅನ್ನೋದ್ ಬೇಕು. ಸಾಲ ಮಾಡಿದೀವಿ ಅಂದ ತಕ್ಷಣ ಯಾವ ದೇವತೆಗಳು ಎದ್ದು ಬಂದು ನಿಮಗೆ ಸಾಲ ತೀರ್ಸಲ್ಲ. ನಿಮ್ ಲಕ್ ಅಂತ ಏನ್ ಕರಿತೀವಲ್ಲ, ಅದ್ರ ಮುಖಾಂತರ ಸಾಲ ತೀರ್ಸಕ್ ಒಂದು ಯೋಗ ಸಿಗ್ತಾ ಹೋಗುತ್ತೆ. ಕುತ್ತಲ್ಲೇ ಕೂತಿದ್ರೆ ನಿಮ್ಗೆ ಸಾಲ ತೀರ್ಸಕ್ಕಾಗಲ್ಲ. ಸಾಲ ತೀರ್ಸೋದಕ್ಕೆ ಮಾರ್ಗಗಳನ್ನ ನೋಡ್ಕೋಬೇಕಾಗತ್ತೆ. ಎಲ್ಲಾರು ಒಂದ್ ಕಡೆ ಏನಾರು ಒಂದ್ ಶೇಖರಣೆ ಮಾಡಿಟ್ಟು ಇಂಕ್ರಿಮೆಂಟ್ ಅಂತ ಬಂದಿರೋ ದುಡ್ಡಲ್ಲಿ ಕೂಡಾಕಿ ಕೂಡಾಕಿ ಸಾಲಗಳನ್ನ ತೀರ್ಸ್ಕೊಳ್ಳುವಂಥದ್ದು. ಯಾವುದೇ 2 ವೀಲರ್ ಲೋನ್ ಇರ್ಬೋದು, 4 ವೀಲರ್ ಲೋನ್ ಇರ್ಬೋದು, ಅಥವಾ ಮನೆಯ ಮೇಲೆ ಗೃಹ ಸಾಲಗಳಿರ್ಬೋದು, ಇವೆಲ್ಲ ತೀರಿ ಹೋಗುವಂತಹ ಒಂದು ಸಮಯ ಕನ್ಯಾ ರಾಶಿಗೆ ಬರೋದ್ರಿಂದ. ಆದ್ರೆ ಸಪ್ತಮದಲ್ಲಿ ಯಾಕೋ ಶನಿ ಇರೋದ್ರಿಂದ ಗಂಡ ಹೆಂಡತಿ ಮಧ್ಯೆ ಇರುಸು ಮುರುಸು, ಈ ಹಿಂದೆ ಇದ್ದಂತಹ ವ್ಯವಹಾರಗಳಲ್ಲಿ ಉಲ್ಲಾಸ, ಶಕ್ತಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ನಿಮ್ಮನ್ನ ಸ್ಲೋ ಮಾಡೋದು, ಡೌನ್ ಮಾಡೋದು ಆಗ್ತಾ ಹೋಗುತ್ತೆ. ಅದಕ್ಕಾಗಿ ಒಂದು ಚಿಕ್ಕದಾಗಿ ಒಂದು ಪರಿಹಾರ ಏನ್ ಮಾಡ್ಬೋದು ಅಂತ ಅಂದ್ರೆ ವೀಕ್ಷಕರೇ, ಕನ್ಯಾ ರಾಶಿಯವರು ಸ್ವಲ್ಪ ಆಂಜನೇಯನ ಪ್ರಾರ್ಥನೆ ಮಾಡುವಂಥದ್ದು, ತುಳಸಿನ ಹೋಗಿ ದೇವಸ್ಥಾನಗಳಿಗೆ ಕೊಡುವಂಥದ್ದು, ದರ್ಶನವನ್ನ ಮಾಡುವಂಥದ್ದು, ಹನುಮಾನ್ ಚಾಲೀಸ ಹೇಳ್ಕೊಳ್ಳುವಂಥದ್ದು. ಹೆಚ್ಚು ಆಂಜನೇಯನ ಪ್ರಾರ್ಥನೆ ಮಾಡಿದಷ್ಟು ಶುಭ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ನೋಡಿ, ಕಷ್ಟಕ್ಕೆ ಹನುಮ, ನಮ್ಗೆ ಏನೇ ಕಷ್ಟ ಬರಲಿ ಯಾರು ನಿವಾರಣೆ ಮಾಡೋನು? ರಾಮನ ಕಷ್ಟವನ್ನೇ ನಿವಾರಣೆ ಮಾಡೋಂತನು. ನೋಡಿ, ರಾಮ ರಾಜ್ಯದಲ್ಲಿ ರಾಮ ಸುಭಿಕ್ಷವಾಗಿರುವಂತೆ ಮಾಡೋನು ಯಾರು? ನಮ್ಮ ಹನುಮ ಆಗಿರೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಏನಾರ ನಿವಾರಣೆ ಮಾಡಬೇಕು, ನಿಮ್ಮ ಪೀಡೆ ಭೀತಿಗಳು ಏನೇ ಕಷ್ಟಗಳನ್ನ ನಿವಾರಣೆ ಮಾಡಬೇಕು ಅಂದಾಗ ನಮ್ಮ ಹನುಮನ ಒಂದು ಸಹಾಯ ನಿಮಗೆ ಬೇಕೇ ಬೇಕಾಗತ್ತೆ, ಅವನ ಆಶೀರ್ವಾದ ನಿಮಗೆ ಬೇಕಾಗತ್ತೆ. ಅದಕ್ಕಾಗಿ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ. ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗೋದು, ನಿಮ್ಮ ಕೈಯಲ್ಲಾಗಿದ್ದ ಸಹಾಯವನ್ನ ಬಡವರಿಗೆ ಮಾಡ್ತಾ ಬರೋದು. ನೋಡಿ, ಎಲ್ಲಿರ್ತಾರೆ ನಿಮ್ಮ ಕೈ, ತುಂಬಾ ಜನ ಮಕ್ಕಳುಗಳಿಗೆ ಕುಡಿಯಕ್ಕೆ ಹಾಲಿಲ್ಲ, ಅಲ್ಲೊಂದು ಸ್ವಲ್ಪ ಹಾಲನ್ನ ಕೊಡುವಂಥದ್ದು ಮಾಡ್ತಾ ಬನ್ನಿ. ಯಾಕಂದ್ರೆ ಮಕ್ಳುಗಳು ಸ್ವೀಟ್ ನೋಡಿರಲ್ಲ, ಒಂದು ಚಿಕ್ಕದಾಗಿ ಒಂದು ಸ್ವೀಟ್ ಬಾಕ್ಸ್ನ ತಗೊಂಡೋಗಿ ಶನಿವಾರ ದಿವಸ ಕೊಡ್ತಾ ಬನ್ನಿ. ಹೊಟ್ಟೆ ತುಂಬಿದವ್ರಿಗೆ ಕರೆದು ದಾನ ಮಾಡೋದ್ರಲ್ಲಿ ಯಾವ ಅರ್ಥವೂ ಇರಲ್ಲ ವೀಕ್ಷಕರೇ. ಹೊಟ್ಟೆ ಹಸಿದವರಿಗೆ ಕೊಡಿ. ಮಕ್ಳುಗಳು ಸ್ವೀಟೇ ನೋಡಿರಲ್ಲ, ಒಳ್ಳೆ ಒಂದು ಸ್ವೀಟ್ ಶಾಪಲ್ಲಿ ಸ್ವೀಟ್ನ ಪರ್ಚೇಸ್ ಮಾಡುವಂಥದ್ದು ಮಾಡಿ ಮಾಡಿ ಮಕ್ಳುಗಳಿಗೆ ಕೊಡಿ. ಅದು ಖುಷಿ ನೋಡಿ, ಆ ಮಕ್ಕಳಲ್ಲಿ ಎಂಥ ನಗು ಬೀರುತ್ತೆ. ಯಾಕೆ ನೋಡೇ ಇರಲ್ಲ ಅಂತ ಸ್ವೀಟು, ಬನ್ನು, ಬೇಕ್ರಿಗಳಲ್ಲಿ ಕೇಕು ಇಂಥವೆಲ್ಲ ನೋಡಲ್ಲ, ಅವಕ್ಕೆ ಏನೋ ಒಂಥರ ಖುಷಿ ಸಿಕ್ತಂಗೆ. ಸ್ಲಮ್ಮಲ್ಲಿ ಯಾಕಂದ್ರೆ ಮಾಡಿದ ಅಡುಗೆ ಊಟ ಮಾಡಿ ಕೊನೆಗೆ ಅವ್ರಿಗೂ ಹಾಕೊಳಕ್ ನಿಕ್ಕರೂ ಇರಲ್ಲ, ಸಣ್ಣ ಸಣ್ಣ ಮಕ್ಳುಗಳು ಆ ಥರ ಒದ್ದಾಡ್ತಿರ್ತಾರೆ. ಹಾಗಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳ ನಿವಾರಣೆ ಮಾಡಬೇಕು ಅಂತ ಅಂದ್ರೆ ಶನೇಶ್ವರನ ಒಂದು ಖುಷಿನ ನಾವು ಪಡಿಸ್ಬೇಕಾಗತ್ತೆ. ರಾಹು ಆರಲ್ಲಿರೋದ್ರಿಂದ ಸಾಲಗಳು ತೀರ್ತಾ ಹೋಗುತ್ತೆ. ದೇವರ ಆಶೀರ್ವಾದ ನಮ್ಮ ಮೇಲಿದ್ರೆ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ವೀಕ್ಷಕರೇ. ದೇವರ ಆಶೀರ್ವಾದ ಹೇಗ್ ಸಿಗುತ್ತೆ? ನೀವು ದೇವಸ್ಥಾನಗಳಿಗೆ ಹೋಗಿ ನನ್ಗೆ ಒಳ್ಳೇದ್ ಮಾಡಪ್ಪ, ನನಗೆ ಮಾತ್ರ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಳ್ತೀರಾ? ಅಥವಾ ನಂಗೆ ಇಂಥ ಕಷ್ಟಗಳು ಬಂದಿದೆ ಅಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ತರ ಕಷ್ಟ ಬಂದಾಗ ನೀವು ಹೋಗಿ ದೇವ್ರನ್ನ ಬೇಡೋದಲ್ಲ ವೀಕ್ಷಕರೇ. ನೀವು ಇರುವಂತಹ ಕಾರ್ಯಗಳಲ್ಲೇ, ಇರುವಂತ ಕೆಲಸಗಳಲ್ಲೇ, ಮಾಡುವಂತಹ ಒಂದು ಕಾರ್ಯಗಳಲ್ಲೇ ದೇವ್ರನ್ನ ಕಾಣ್ತಾ ಬನ್ನಿ. ನೀವು ಮಾಡುವಂತ ಪ್ರತಿಯೊಂದು ಕೆಲಸ ಕಾರ್ಯಗಳು ದೇವ್ರಿಗೆ ಮೆಚ್ಚುಗೆ ಆಗುವಂಥದ್ದು ಇರ್ಬೇಕು. ನೋಡಿ, ಬಡವರಿಗೆ ನಾವ್ ಏನೋ ಒಂದು ಕೊಟ್ಟಿದೀವಿ ಅನ್ಕೊಳ್ಳಿ, ನಮ್ಗೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ? ಈ ದಾನ ಧರ್ಮ ಮಾಡೋದ್ರಲ್ಲಿ ನೋಡಿ, ಯಾರ ಮನೆ ದಾನ ಧರ್ಮ ಮಾಡ್ತಾರೆ ಇವತ್ತವರೆಗೂ ಅವರು ಬರಿದಾಗಿಲ್ಲ.
ಯಾಕೆ ಅಂತಂದ್ರೆ ಕೊಟ್ಟಂತಹ ದಾನಿಗಳು ಕೊಡಗೈ ದಾನಿಗಳಾಗಿರ್ತಾರೆ. ಲೈಫಲ್ಲಿ ಇವತ್ತು ಯಾವ್ದಾರ ಒಂದು ಕ್ಷೇತ್ರಗಳಾಗಿರ್ಲಿ, ಅನ್ನದಾಸೋಹ ಆಗ್ತಿರೋಂಥ ದೇವಸ್ಥಾನಗಳಾಗಿರ್ಲಿ ಮುಚ್ಚಿರೋದು ನೋಡಿದೀರಾ? ಎಂತ ಕರೋನಾ ಟೈಮಲ್ಲೂ ಕೂಡ ಅದು ಓಪನ್ ಇತ್ತು, ಎಲ್ಲ ಕ್ಲೋಸ್ ಆಗಿದ್ರು ಕೂಡ ಅದು ದೇವಸ್ಥಾನಗಳ ಬಾಗಿಲುಗಳು ಹಾಕ್ಲಿಲ್ಲ. ಅನ್ನಕ್ಷೇತ್ರಗಳಾಗೋ ಕಡೆ ಅನ್ನದಾಸೋಹ ನಡೀತಾನೆ ಇತ್ತು. ಯಾಕಂದ್ರೆ ಎಲ್ಲಿ ಅನ್ನದಾಸೋಹ ಆಗುತ್ತೋ ಅಂತ ಕ್ಷೇತ್ರಗಳು ಉದ್ಧಾರ ಆಗತ್ತೆ, ಎಲ್ಲಿ ಅನ್ನದಾಸೋಹ ಆಗುತ್ತೋ ಅಂತ ಮನೆಗಳು ಉದ್ಧಾರ ಆಗತ್ತೆ. ಹಂಗಾಗಿ ನಮ್ಮ ಕೈಯಲ್ಲಾಗಿದ್ದನ್ನ ಸಹಾಯ ಮಾಡ್ತಾ ಬರೋಣ. ನಾನು ನನ್ನದು ಅನ್ನೋದು ಸ್ವಾರ್ಥವನ್ನ ಬಿಟ್ಟು ನಾವು ಯಾವಾಗ ನಾವು ಬೇರೆಯವ್ರಿಗೆ ಮಾಡ್ತಾ ಹೋಗ್ತೀವೋ ಅದರಲ್ಲಿರೋ ಸಾರ್ಥಕತೆ ಲೈಫು ಬೇರೆ ಯಾವ್ದ್ರಲ್ಲೂ ಸಿಗಲ್ಲ ವೀಕ್ಷಕರೇ. ಇವೆಲ್ಲವುಗಳನ್ನ ಹೇಳ್ಕೊಡೋಕೆ, ನಮಗೆ ಪಾಠಗಳನ್ನ ಕೊಡೋಕೆ ಗ್ರಹಗಳು ಬರೋದು. ಪ್ರತಿಯೊಂದು ಗ್ರಹಗಳ ಮೇಲೆ ಸಂಚಾರವಾಗಿ ಕಷ್ಟ ಕೊಡ್ತಾನೆ ಅಂದ್ರೆ ಏನಂತ ಹೇಳುತ್ತೆ, ನಿಮ್ಗಿಂತ ಸಮಸ್ಯೆ ಬಂದಾಗ ಇಂಥ ಪರಿಹಾರ ಮಾಡ್ಕೊಳ್ಳಿ, ನಿಮಗೆ ಸಮಸ್ಯೆ ಬಂದಾಗ ನೀವು ಇನ್ನೊಬ್ರಿಗೆ ಸಹಾಯ ಮಾಡೋದ್ರ ಮುಖಾಂತರ ನಿಮ್ಮ ಒಂದು ಏನಂದ್ರೆ ಕ್ರೆಡಿಟ್ ಅಂತ ಹೇಳ್ತೀವಲ್ಲ, ಪುಣ್ಯದ ಕ್ರೆಡಿಟ್ಗಳು, ಆ ಪುಣ್ಯದ ಕ್ರೆಡಿಟ್ಗಳನ್ನ ಮಾಡ್ತಾ ಬನ್ನಿ ಅಂತ ಹೇಳೋ ಕಾರಣಕ್ಕೋಸ್ಕರನೇ ಈ ತರ ದಾನಗಳನ್ನ ಮಾಡ್ತಾ ಬನ್ನಿ ಅಂತ ಹೇಳಿದ ವೀಕ್ಷಕರೇ. ಖಂಡಿತ ಕನ್ಯಾ ರಾಶಿಗೆ ಈ ವರ್ಷ ತುಂಬಾ ಒಳ್ಳೆಯ ಫಲಗಳನ್ನು ನೋಡ್ತಾ ಹೋಗ್ಬೋದು. ಒಳ್ಳೇದಾಗಲಿ.